ಅದು ಒಂದು ಕಾಲ ಇತ್ತು, ಆಹಾರ, ಪ್ರದೂಷಣೆ ಮತ್ತು ಒತ್ತಡದಿಂದ ಪೇಟೆ ಜನರು ತುಂಬ ಕಡಿಮೆ ಸಮಯ ಬದುಕ್ತಾರೆ, ಹಳ್ಳಿ ಜನ ತುಂಬ ಜಾಸ್ತಿ ಬದುಕ್ತಾರೆ ಅನ್ನೋ ಒಂದು ಕಲ್ಪನೆ ನಮ್ಮಲ್ಲಿತ್ತು. ನೀವು ಈಗಲೂ ಕೂಡ ಹಾಗೆ ತಿಳ್ಕೊಂಡಿದ್ರೆ ಖಂಡಿತವಾಗೂ ನಿಮ್ಮ ತಪ್ಪು ಕಲ್ಪನೆ ಮಿತ್ರ. ಈಗ ಹಳ್ಳಿ ಜನರಲ್ಲಿಯೂ ಕೂಡ ಜೀವಿತಾವಧಿ ತುಂಬ ಕಡಿಮೆ ಆಗ್ತಾ ಬರ್ತಾ ಇದೆ. ಅದಕ್ಕೆ ಮುಖ್ಯವಾಗಿ ಎರಡು ಕಾರಣಗಳು. ಒಂದನೇ ಕಾರಣ, ಹಳ್ಳಿಯಲ್ಲಿರುವಂಥ ಫೇಕ್ ಡಾಕ್ಟರ್ಸ್. ಫೇಕ್ ಡಾಕ್ಟರ್ಸ್ ಬರುವಂತಹ ಜನರಿಗೆ ಹೈ ಡೋಸ್ ಆ್ಯಂಟಿಬಯೋಟಿಕ್ಸ್ ಮತ್ತು ಸ್ಟೀರಾಯ್ಡ್ ಕೊಟ್ಬಿಟ್ಟು ಅವರ ಸಮಸ್ಯೆನೂ ಒಂದೇ ದಿನದಲ್ಲಿ ವಾಸಿ ಮಾಡ್ತಾ ಇದ್ದಾರೆ. ಜನರಿಗೂ ಕೂಡ ಅರ್ಥ ಆಗೋದಿಲ್ಲ, ಒಂದೇ ದಿನದಲ್ಲೇ ಜ್ವರ ಕಡಿಮೆ ಆಗ್ತಾ ಇದೆ ಅಂದರೆ ಈ ಡಾಕ್ಟರ್ ತುಂಬ ಚೆನ್ನಾಗಿದ್ದಾನೆ ಅಂತ ಪ್ರತಿ ಸರಿ ಅವನ ಹತ್ರನೇ ಹೋಗಲಿಕ್ಕೆ ಶುರು ಮಾಡ್ತಾರೆ. ಆದರೆ ಅವರು ಮಾತ್ರ tazobactam, piperacillin, amikacin, methylprednisolone, high dose ಪ್ಯಾರಾಸೆಟಮಾಲ್ನಂತಹ ಮಾತ್ರೆಗಳು ಬಂದಾಗೊಮ್ಮೆ ಕೊಟ್ಟು ಕೊಟ್ಟು ಅವರ ಸಂಪೂರ್ಣವಾಗಿ ರೋಗ ನಿರೋಧಕ ಶಕ್ತಿ ಜೀರೋ ಆಗ್ತಾ ಇದೆ. ಒಳಗಿನಿಂದನೇ ಅವರನ್ನು ಕೊಲ್ತಾ ಬರ್ತಾ ಇದೆ. ಎಸ್, ನೀವು ಬಿಲೀವ್ ಮಾಡ್ತಿರೋ ಇಲ್ಲೋ ಗೊತ್ತಿಲ್ಲ, ಆದರೆ ಇದ್ರೂ ಮಾತ್ರ ಸತ್ಯ. ಹಳ್ಳಿಗಳಲ್ಲಿ ಇವತ್ತು ಫೇಕ್ ಡಾಕ್ಟರ್ಸ್ ತುಂಬ ಜನ ಆಗಿಬಿಟ್ಟಿದ್ದಾರೆ. ಬಂದು ಒಂದೇ ದಿನದಲ್ಲೇ ಜ್ವರ ಕಡಿಮೆ ಮಾಡ್ತಾ ಇದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಮಿತ್ರ, this is very dangerous ಬೆಳವಣಿಗೆ. ಮುಂಬರುವ ದಿನಗಳಲ್ಲಿ ಹಳ್ಳಿ ಜನರು ಕೂಡ 50-60 ವರ್ಷ ಮಾತ್ರ ಬದುಕಲಿಕ್ಕೆ ಶುರು ಮಾಡ್ತಾರೆ. ಎರಡನೇ ಮುಖ್ಯವಾದ ಕಾರಣ, ಇವತ್ತು ಹಳ್ಳಿಗಳಲ್ಲಿ ಪ್ರತಿ ಮಗುನೂ ಕೂಡ ಮಿನಿಮಮ್ ಆ್ಯಾವರೇಜ್ 30ರಿಂದ 50 ರೂಪಾಯಿದು ಚಿಪ್ಸ್ ಪ್ಯಾಕೆಟ್ ತಿನ್ನುತ್ತೆ ಮಿತ್ರ. ತಂದೆ ತಾಯಿ ಇಬ್ಬರು ಕೂಡ ಗದ್ದೆಗೆ ಹೊಲಕ್ಕೆ ಹೋಗಿಬಿಡ್ತಾರೆ ದುಡಿಯೋಕ್ಕೆ ಅಂತ. ಮಗುವಿನ ಕೈಯಲ್ಲಿ ದುಡ್ಡು ಕೊಡ್ತಾರೆ ಅಥವಾ ಕೇಳಿ ಕೇಳಿದ್ದನ್ನು ಅವ್ರು ಬೆಳಗ್ಗೆ ಏನು ತಿಂತಾರೆ ಏನು ತಿನ್ನೋದಿಲ್ಲ ಏನೂ ಕೂಡ ಗಮನ ಕೊಡೋದಿಲ್ಲ. 30ರಿಂದ 50 ರೂಪಾಯಿ ಪ್ರತಿದಿನ ಆ್ಯಾವರೇಜ್ ಹಳ್ಳಿಯಲ್ಲಿ ಚಿಪ್ಸು, ಕುರ್ಕುರೆ, ಪಾಪಡು ಈ ಥರದ್ದು ಪ್ಯಾಕೆಟಲ್ಲಿ ಬರುವಂಥ ಎಣ್ಣೆಯಲ್ಲಿ ಕರೆದಿರುವಂಥ ಚಿಪ್ಸ್ ತಿಂತಾ ಇದೆ ಅಂದರೆ ನೀವು ನಂಬಲೇಬೇಕು. ಸೊ ಇದೇ ಕಾರಣಕ್ಕೆ ಮಗು ಪ್ರತಿ ಸರಿ ಕಂಟಿನ್ಯೂಯಸ್ ಆಗಿ ಹುಷಾರು ತಪ್ಪುತ್ತೆ, ಅದೇ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತಾರೆ, ಅವ್ರ ಕೈಯಲ್ಲಿ ಸೂಜಿ ಹಾಕ್ತಾರೆ. So upcoming days over medicine usage, over packed food items consumption ಹಳ್ಳಿ ಜನರ ಬದುಕು ದುಸ್ತರ ಮಾಡೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ ಮಿತ್ರ.